ಕಾಫಿ ಪ್ರೊಡಕ್ಷನಲ್ಲಿ ನಾವು ನಂಬರ್ ಒನ್ ಎಂಪ್ಲಾಯ್ಮೆಂಟಲ್ಲಿ ನಾವು ನಂಬರ್ ಒನ್ ಲೀಡರ್ಶಿಪ್ ಸ್ಟಿಲ್ಲಲ್ಲಿ ನಾವು ನಂಬರ್ ಒನ್ ರೂರಲ್ ಪಂಚಾಯತ್ ರಾಜ್ಗಳಲ್ಲಿ ನಾವು ನಂಬರ್ ಒನ್ ಪಂಚಾಯಿತಿಗಳಿಂದ ತೆರಿಗೆ ಸರ್ಕಾರಕ್ಕೆ ಏನು ಕಟ್ತಾರೆ ಅದರಲ್ಲಿ ನಾವು ನಂಬರ್ ಒನ್ ಸೊ ಹದಿಮೂರು ಹದಿನಾಲ್ಕು ರಿಯಾರಿಟಿಯಲ್ಲಿ ನಾವು ನಂಬರ್ ಒನ್ ಇದಕ್ಕೆಲ್ಲ ನನ್ನ ಕಾಂಗ್ರೆಸ್ ಸರ್ಕಾರನೇ ಕಾರಣ ಅನ್ನೋದು ಈ ರಾಜ್ಯೋತ್ಸವದ ವಿಶೇಷ ನನ್ನ ಕಾಂಗ್ರೆಸ್ ಪಕ್ಷಕ್ಕೆ ಕಾಂಗ್ರೆಸ್ ಪಕ್ಷ ನಂಬಿದ ನನ್ನ ಕಾರ್ಯಕರ್ತರಿಗೆ ಕನ್ನಡದ ಜನತೆಗೆ ಕರ್ನಾಟಕ ರಾಜ್ಯತ್ಸದ್ಧ ಶುಭಾಶಯ ಸರ್ ಇಷ್ಟು ಇದೆ ಬಟ್ ರಾಜಕೀಯದಲ್ಲಿ ಯಾವ ಥರ ರಾಜಕೀಯದಲ್ಲಿ ನಾವು ಆಲ್ವೇಸ್ ನಂಬರ್ ಒನ್ ಅದಕ್ಕೆ ನಾವು ನೂರು ಮೂವತ್ತೈದಕ್ಕೂ ಹೆಚ್ಚು ಸೀಟ್ ಗಳಿಸಿರೋದು ಸೊ ನಂತರ ಇದು ನಂಬರ್ ಒನ್ಗೆ ಇದು ನಮ್ಮ ಸಾಕ್ಷಿ ಇದು ನಮ್ಮ ನಗರದಲ್ಲಿ ಅವರು ಆರು ಶೋಕನಾಗ ಗೊತ್ತಿಲ್ಲ ಸಿಟಿ ರವಿ ಅನ್ನೋ ಗೊತ್ತಿಲ್ಲ ಯತ್ನಾಳ್ ಸಾಹೇಬ್ರಿಗೂ ಗೊತ್ತಿಲ್ಲ ನಮ್ಮ ಆರ್ ಅಶೋಖಣ್ಣ ಇತ್ತೀಚಿನ ದಿನಗಳಲ್ಲಿ ಪ್ರಿಯಾಂಕ ಗೆ ಸಹ ರಿಪೋರ್ಟ್ ಕಾರ್ಡ್ ಕೇಳಿದ್ರು ಅಶೋಕ್ ನೀವು ಪದ್ಮನಾಭ ನಗರದ ರಿಪೋರ್ಟ್ ಕಾರ್ಡ್ ಕೊಟ್ಟರೆ ಅದೆಲ್ಲ ನೋಡಿದ ಮೇಲೆ ನನಗೆ ಗೊತ್ತಿರೋ ಪ್ರಕಾರ ಕೊಡಕ್ಕೆ ಏನು ಇರಲ್ಲ ಖಾಲಿ ಬುಕ್ ಆದರೂ ಅಣ್ಣ ನೀವು ಖಾಲಿ ಬುಕ್ ಕೊಟ್ಟ ಮೇಲೆ ನಮ್ಮ ರಿಪೋರ್ಟ್ ಕಾರ್ಡ್ ನಿಮ್ಗೆ ಕೊಡ್ತೀವಿ ಅಂತ ಸರಿ ನವಂಬರ್ ನವೆಂಬರ್ ಒನ್ ಅಂದ್ರೆ ನಾನು ಕಾಂಗ್ರೆಸ್ ಪಕ್ಷದ ಸಾಮಾನ್ಯ ಕಾರ್ಯಕರ್ತ ಕ್ರಾಂತಿ ಏನಾಗುತ್ತೋ ಖಂಡಿತವಾಗೂ ಗೊತ್ತಿಲ್ಲ ಹೈಕಮ್ಯಾಂಡು ನನ್ನ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಏನು ತೀರ್ಮಾನ ತೊಗೊಂಡ್ರೆ ಅದಕ್ಕೆ ನಾವೆಲ್ಲರೂ ಬದ್ಧವಾಗಿರ್ತೀವಿ ಬಟ್ ನಾನು ಜನತೆಗೆ ಹೇಳ್ತೀನಿ ಇವತ್ತೊಂದು ವಿಶೇಷವಾದ ದಿನ ನಾನು ಇವತ್ತೊಂದು ಐತಿಹಾಸಿಕ ತೀರ್ಮಾನ ತೊಗೊತಾ ಇದ್ದೀನಿ ಶಾಸಕನಾಗಿ ಮುದ್ದೇನಹಳ್ಳಿಯಲ್ಲಿ ಆರುನೂರು ಬೆಡ್ಡೆಡ್ ಹಾಸ್ಪಿಟಲ್ ಇದೆ ಆದರೆ ಅಲ್ಲಿ ನೀರಿನ ಸಮಸ್ಯೆ ಇತ್ತು ಕಳೆದ ಹತ್ತು ವರ್ಷದಿಂದ ಅಳುಬ್ರು ಮಾಡಲಿಲ್ಲ ಯಾರೂ ಮಾಡಲಿಲ್ಲ ನಗರಸಭೆಯವರಿಗೆ ನಾನು ಕನ್ವಿನ್ಸ್ ಮಾಡಿದ್ರೆ ಅವರೂ ಒಪ್ಪಲಿಲ್ಲ ನಿನ್ನೆ ನಗರಸಭೆ ಟರ್ಮ್ ಮುಗಿದಿದೆ ಈಗ ನಾನು ಕಮಿಷ್ನರ್ನ ಮಾತಾಡಿದ್ದೀನಿ ನಿನ್ನೆಯಿಂದ ಇವತ್ತೊಂದು ಘಟನೋತ್ತರ ಆದೇಶ ಅಂತಿರೋ ಸುಗ್ರೀವಾಜ್ಞೆ ಅಂತಿರೋ ಗೊತ್ತಿಲ್ಲ ಮುದ್ದೇನಳ್ಳಿಗೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ನೀರನ್ನು ನಾನು ಹರಿಸೋ ಅಂತಕ್ಕಂಥ ಆರ್ಡ್ರನ್ನ ಇವತ್ತು ಅಥವಾ ನಾಳೆ ಮಾಡ್ತೀನಿ ಮುದ್ದೇನಹಳ್ಳಿ ಅನ್ನೋ ಕ್ಷೇತ್ರದ ಪರವಾಗಿ ಪ್ರದೀಪ್ ಈಶ್ವರಿದ್ದಾರೆ ಚಿಕ್ಕಬಳ್ಳಾಪುರದವರು ಇದ್ದಾರೆ ಅಂತ ಕಳೆದ ಹತ್ತು ವರ್ಷದಿಂದ ಆಗದೇ ಇರೋ ಕೆಲಸನ ನಾನು ಇವತ್ತು ಆ ಕೆಲಸ ಮಾಡ್ತಾ ಇದ್ದೀನಿ ಜಕ್ಕಲ್ಮಡಗು ಜಕ್ಕಲ್ಮ್ಗು ಇಂದ ಅವ್ರಿಗೆ ಬೇಕಾಗಿರುವಷ್ಟು ನೀರು ಹರಿಸ್ತಾ ಇದ್ದೀನಿ ಇದು ನಾನು ಮಧುಸೂದನ್ ಸಾಯಿ ಅವರು ಆಶ್ರಮಕ್ಕೆ ನಾನು ಕೊಡೋಕೆ ಗೌರವ ಸರಿ ನವೆಂಬರ್ ಕ್ರಾಂತಿ ನವೆಂಬರ್ನಲ್ಲಿ ಕ್ರಾಂತಿ ಆದರೆ ತಮಗೆ ಸಚಿವ ಸ್ಥಾನ ಬೇಕು ಅಂತ ಸನ್ಯಾಸಿ ಅಲ್ಲ ನನಗೆ ಆಸೆ ಇದೆ ನಾನು ಬಲಿಜ ಸಮುದಾಯದಲ್ಲಿ ಒಬ್ಬನೇ ಇರೋದ್ರಿಂದ ನಮಗೆ ಸಿಗುತ್ತೆ ಅನ್ನೋ ನಂಬಿಕೆ ಇದೆ ಸಿಗದೇ ಇದ್ದರೂ ನನಗೆ ಬೇಜಾರಿಲ್ಲ ಕೇಳಿದ್ದೀವಿ ನಮ್ಮ ಧರ್ಮ ನನ್ನ ಉಸ್ತುವಾರಿ ಸಚಿವರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಅವ್ರಿಗೆ ಕೊಟ್ಟರು ಸಂತೋಷ ಕಂಟಿನ್ಯೂ ಮಾಡಿದ್ರು ಸುಬ್ಬಾರೆಡ್ಡಿ ಸಾಹೇಬ್ರು ಕೊಟ್ಟರು ಸಂತೋಷ ಇಲ್ಲ ನಮ್ಮ ಸೀತಣ್ಣ ಸರ್ ಕೊಟ್ಟರು ಸಂತೋಷ ಮಿನಿಸ್ಟ್ರೆ ಕಂಟಿನ್ಯೂ ಆದರೆ ನಾನು ಸುಬ್ಬಾರೆಡ್ಡಿ ರೆಡ್ಡಿ ಸಾಹೇಬರು ಸಹಕರಿಸ್ತೀವಿ ಸುಬ್ಬಾರೆಡ್ಡಿ ಸಾಹೇಬ್ರಿಗೆ ಸಿಕ್ಕಿದ್ರೆ ನಾನು ಮಿನಿಸ್ಟರ್ ಸಹಕರಿಸ್ತೀವಿ ನನಗೆ ಸಿಕ್ಕಿದ್ರೆ ಅವರಿಬ್ಬರು ಸಹಕರಿಸ್ತಾರೆ ಇಲ್ಲ ಸೀತಣ್ಣಗೆ ಸಿಕ್ಕಿದ್ರೆ ಅನ್ಕಂಡೀಷ್ನಲಿ ಸಹಕರಿಸ್ತೀನಿ ಯಾಕಂದರೆ ಸೀತಣ್ಣವರು ಎಮ್ ಎಸ್ ರಾಮ್ರ ಕುಟುಂಬದ ಬಗ್ಗೆ ನನಗೆ ಅಪಾರವಾದ ಗೌರವ ಇದೆ ಸೀತಣ್ಣವರು ಎಲಿಜಿಬಲ್ ಇದ್ದಾರೆ ಅವ್ರಿಗೂ ಸಿಗಲಿ ಸಂತೋಷ ನನಗೆ ಸಿಕ್ಕಿದ್ರು ಅವರು ಆಶೀರ್ವಾದ ಮಾಡ್ತಾರೆ ಅಂತ ನನಗೆ ನಂಬಿಕೆ ಇದೆ ಸರ್ ಇವತ್ತು ರಾಜ್ಯ ತಮ್ಮ ಬೆಂಬಲಿಗಳ ವಿಮಾನಗಳಿದಾರೆ ಕಾರ್ಯಕರ್ತರು ಅವರು ತಮಗೆ ಒಂದು ಅವಕಾಶ ಕೊಟ್ಟರೆ ಒಳ್ಳೆಯದು ನಾನು ರಾಜ್ಭವರ್ ಹೋಗ್ತೀನಿ ಅಂತ ನನ್ನ ನಂಬಿಕೆ ಇದೆ ನಾನು ಪ್ರಮಾಣ ವಚನ ಸ್ವೀಕರಿಸೋದಕ್ಕೂ ಇಲ್ಲ ನನ್ನ ಸ್ನೇಹಿತರ ಪ್ರಮಾಣ ವಚನಕ್ಕೂ ಅಂತ ಇನ್ನೊಂದು ಹದಿನೈದು ದಿನ ಡಿಸೈಡ್ ಆಗುತ್ತೆ ಆದರೂ ದೈವಬಲ ನನ್ನ ಜೊತೆ ಇದೆ ಸರ್ ಒಳ್ಳೇದಾಗುತ್ತೆ ಅನ್ನೋ ನಂಬಿಕೆ ನನಗೆ ಸರ್ ನವೆಂಬರಲ್ಲಿ ಇದೇ ತಿಂಗಳು ಸಿ ಎಂ ಬದಲಾವಣೆ ವಿಚಾರ ಪದೇ ಪದೇ ತರ್ತಾ ಇರೋದು ನಾನು ಸಿ ಬಗ್ಗೆ ಡಿ ಸಿ ಬಗ್ಗೆ ಮಾತಾಡುವಷ್ಟು ಅರ್ಹತೆ ಯೋಗ್ಯತೆ ನನಗಿಲ್ಲ ನನ್ನ ಅರ್ಹತೆ ಕಾಂಗ್ರೆಸ್ ಪಕ್ಷದಲ್ಲಿ ಏನು ಅಂದರೆ ಕೆ ಪಿ ಸಿ ಎಲ್ ಕಸ ಗುಡಿಸೋಷ್ಟು ಅರ್ಹತೆ ಅಷ್ಟೇ ನಾನು ಇದನ್ನೇನು ಈಗೋ ಇಲ್ಲದೆ ಹೇಳ್ತೀನಿ ಅಲ್ಲ ಸರ್ ಅವರ ಬಗ್ಗೆ ಪದೇ ಪದೇ ತರಿಸಿರೋ ಈ ಬಿ ಜೆ ಪಿ ಅವ್ರಿಗೆ ಆರ್ ಎಸ್ ಓ ಕಣ್ಣ ಚೇರ್ ಮೇಲೆ ಅಣ್ಣ ಕಣ್ಣು ಹಾಕಿದ್ದಾರೆ ಅದು ಭಯ ಇಲ್ಲಿ ವಿಜೇಂದ್ರ ಚೇರ್ ಮೇಲೆ ಸೋಮಣ್ಣ ಕಣ್ಣು ಹಾಕಿದ್ದಾರೆ ಅದು ಅವ್ರಿಗೆ ಭಯ ಆ ಚೇರ್ಗಳು ಉಳಿಸ್ಕೊಳ್ಳೋದಕ್ಕೆ ಟಾಪಿಕ್ ನಮ್ಮ ಕರೆ ಡೈವರ್ಟ್ ಮಾಡ್ತಾ ಇದ್ದಾರೆ ಮನೆ ಸಿ ಟಿ ರಮಯಣ್ಣವ್ರು ನಿಮ್ಮ ವಾಹಿನಿಯಲ್ಲಿ ಒಂದು ಹೇಳಿದ್ರು ಪ್ರದೀಪ್ ಈಶ್ವರವರು ರ್ಯಾಂಕ್ ಎಷ್ಟು ಕಾಂಗ್ರೆಸ್ಸಲ್ಲಿ ಅಂತ ನಂದು ಫಸ್ಟ್ ರ್ಯಾಂಕ್ ಅಣ್ಣ ಒಂದು ಫಸ್ಟ್ ರ್ಯಾಂಕು ಕಾಂಗ್ರೆಸ್ ಅಲ್ಲಿ ನಿಮ್ಮ ರ್ಯಾಂಕ್ ಎಷ್ಟು ಅಂತ ಬಿ ಜೆ ಪಿ ರವಿ ಅಣ್ಣನಿಗೆ ಗೌರವದಿಂದ ಕೇಳಕ್ಕೆ ಇಷ್ಟಪಡ್ತೀನಿ